ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದರ ಟಿಇಟಿಗೆ ಸಂಬಂಧಪಟ್ಟಂತೆ ಅತ್ಯಂತ ಎರಡು ಪ್ರಮುಖ ಮಾಹಿತಿಗಳನ್ನು ಇಲಾಖೆಯ ಮಾಹಿತಿಯ ಅನುಸಾರವಾಗಿ ಈ ವಿಡಿಯೋದ ಮೂಲಕ ಹಂಚಿಕೊಳ್ತಾ ಇದ್ದೀನಿ. ಆದ್ಮೇಲೆ ನಿಮಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕ ಟಿಇಟಿ ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ತಯಾರಿ ಹಂತದಲ್ಲಿದೆ. ಏಪ್ರಿಲ್ನಷ್ಟೊತ್ತಿಗೆ ಅಧಿಸೂಚನೆ ಕೂಡ ಹೊರಬರುವ ಸಾಧ್ಯತೆ ಇದೆ. ಇದಕ್ಕೆ ಪೂರಕವಾಗಿ ಇವತ್ತು ನಾನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ನ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ನ ಜೊತೆಗೆ ಮಾತನಾಡಿದಾಗ ಅವರು ಕೊಟ್ಟಂತಹ ಎರಡು ಪ್ರಮುಖ ಅಪ್ಡೇಟ್ಗಳನ್ನು ನಿಮಗೂ ಕೂಡ ಲೈವ್ Call Recording ಅನ್ನ ಕೇಳಿಸ್ತೀನಿ ಕೊನೆಗೆ. ಅದಕ್ಕಿಂತ ಪೂರ್ವದಲ್ಲಿ ಏನೇನು ಮಾಹಿತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಆದ್ಮೇಲೆ ಕರ್ನಾಟಕ ಟಿಇಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ ಅಧಿಸೂಚನೆಗೆ ಸಂಬಂಧಪಟ್ಟಂತೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ ಐದರ ಜೂನ್ನಲ್ಲಿ ಬಹುತೇಕ ಕರ್ನಾಟಕ ಟಿಇಟಿ ನಡೆಯುತ್ತೆ, ಅಂದ್ರೆ ಎಕ್ಸಾಮ್ ನಡೆಯುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಬಹುಶಃ ಏಪ್ರಿಲ್ನಷ್ಟೊತ್ತಿಗೆ ಅಧಿಸೂಚನೆ ಕೂಡ ಬರುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ಹೇಳಿದ್ದೆ. ಅದಕ್ಕೆ ಪೂರಕವಾಗಿ ಇವತ್ತು ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಅದೇ ಮಾಹಿತಿನ ಕೊಟ್ಟಿದ್ದಾರೆ. ಜೊತೆಗೆ ಈ ವರ್ಷ ಆನ್ಲೈನ್ ಟಿಇಟಿನ ಮಾಡೋದಕ್ಕೆ ಸಾಫ್ಟ್ವೇರ್ನ ಕೆಲಸಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ಮೇಲೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ತನಕ ಕೂಡ ಕರ್ನಾಟಕ ಟಿಇಟಿ ಆಫ್ಲೈನ್ ಮಾದರಿನಲ್ಲೇ ನಡೆದಿತ್ತು, ಒ ಎಂ ಆರ್ ಆಧಾರಿತವಾಗಿ. ಬಟ್ ಈ ವರ್ಷ ಆನ್ಲೈನ್ ನಡೆಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರಂತೆ. ಅದನ್ನ ನಿಮಗೆ ಕಾಲ್ ರೆಕಾರ್ಡ್ ಅಲ್ಲಿ ಬಹುಶಃ ನಿಮಗೆ ಸ್ಪಷ್ಟ ಆಗುತ್ತೆ. ಜೊತೆಗೆ ನಾನು ನಿಮಗೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ನ ಸಿ ಎಸ್ ಎಲ್ನ ಒಂದು ಸಹಾಯವಾಣಿ ಸಂಖ್ಯೆನ ಕೂಡ ಕೊಟ್ಟಿರ್ತೀನಿ. ನೀವು ಕರೆ ಮಾಡೋದಾದ್ರೆ ಬೆಳಗ್ಗೆ ಹತ್ತೂವರೆಯಿಂದ ಹನ್ನೊಂದುವರೆ ಸಮಯದಲ್ಲಿ ಕರೆ ಮಾಡಿದ್ರೆ ಮಾತ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ ಸ್ಪಂದನೆ ಸಿಗುತ್ತೆ, I mean response ಮಾಡ್ತಾರೆ. ಅದರ್ವೈಸ್ ಕಾಲನ್ನು ರಿಸೀವ್ ಮಾಡೋದಿಲ್ಲ. ಅದರ ಜೊತೆಗೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿಯ ನೋಟಿಫಿಕೇಶನ್ನ ಪ್ರಿಪರೇಷನ್ ಅನ್ನ ಆರಂಭ ಮಾಡಿದೀವಿ. ಅತಿ ಶೀಘ್ರ ನೋಟಿಫಿಕೇಶನ್ನ ರಿಲೀಸ್ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಡಿಪಾರ್ಟ್ಮೆಂಟ್ನ ಸಹಾಯವಾಣಿಯಿಂದ ಹೇಳಿದ್ದಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿಇಟಿಗೆ ಸಂಬಂಧಪಟ್ಟಂತೆ ಬಹುತೇಕ ಏಪ್ರಿಲ್ನಲ್ಲಿ ನಾವು ಒಂದು ಅಧಿಸೂಚನೆಯನ್ನು ನಿರೀಕ್ಷೆ ಮಾಡಬಹುದು. ಜೂನ್ನಲ್ಲಿ ಪರೀಕ್ಷೆಯನ್ನು ಕೂಡ ನಿರೀಕ್ಷೆ ಮಾಡಬಹುದು. ಹಾಗೆಯೇ ಆನ್ಲೈನ್ಗೆ ಸಂಬಂಧಪಟ್ಟಂತೆ ಡೆಮೋ ಎಕ್ಸಾಮ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತಾರೆ, ಮಾಕ್ ಟೆಸ್ಟ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತಾರೆ, ಅದರ ನೀತಿ ನಿಯಮಗಳನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಹೇಗೆ ಎಕ್ಸಾಮ್ ಇರುತ್ತೆ, ಯಾವ ರೀತಿ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಇರುತ್ತೆ ಏನು ಅನ್ನುವಂಥ ಕಂಪ್ಲೀಟ್ ಗೈಡ್ಲೈನ್ಸ್ ಅನ್ನು ಕೂಡ ಅಧಿ ಅಧಿಸೂಚನೆಯ ಸಂದರ್ಭದಲ್ಲಿ ಕೊಡ್ತಾರೆ. ಹಾಗಾಗಿ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿಇಟಿಗೆ ತಯಾರಿನ ನಡೆಸ್ತಾ ಇದ್ದೀರಿ, ನೀವು ಆಫ್ಲೈನ್ ಮಾದರಿಯಲ್ಲಿ ಬರೆಯೋದಿಲ್ಲ, ಇನ್ಫ್ಯಾಕ್ಟ್ ಆನ್ಲೈನ್ ಮಾದರಿನಲ್ಲಿ ಬರಿತೀರಿ. ಅದಕ್ಕೆ ಸಿದ್ಧತೆ ಕೂಡ ಡಿಪಾರ್ಟ್ಮೆಂಟ್ ಕಡೆಯಿಂದ ನಡೆದಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ಇವತ್ತು ಬೆಳಗ್ಗೆ ನಾನು ಡಿಪಾರ್ಟ್ಮೆಂಟ್ನ ಸಿ ಎಸ್ ಎಲ್ನ ಜೊತೆಗೆ ಮಾತನಾಡಿದಂತಹ ಕಾಲ್ ರೆಕಾರ್ಡ್ ಅನ್ನ ಈಗ ಕೇಳಿ.
ಹಲೋ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಮೇಡಮ್, ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿ ನೋಟಿಫಿಕೇಶನ್ ಯಾವಾಗ ಆಗ್ಬೋದು?
ಸರ್, ಇನ್ನೂ ಪ್ರೋಗ್ರೆಸ್ಸಲ್ಲಿದೆ ಸರ್.
ಅಂದರೆ ಈಗ ಆಗುತ್ತಾ ಮ್ಯಾಮ್ ಸದ್ಯದಲ್ಲಿ?
ಸದ್ಯದಲ್ಲಿ ಆಗುತ್ತೆ.
ಹಾಂ.
ಬಟ್ ಕನ್ಫರ್ಮ್ ಡೇಟ್ ಗೊತ್ತಿಲ್ಲ. ಸದ್ಯದಲ್ಲಿ ಆಗುತ್ತೆ, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಪ್ರೋಗ್ರೆಸ್ಸಲ್ಲಿ ಇದೆ. ಏಕೆಂದರೆ ಆನ್ಲೈನ್ ಟಿ ಇ ಟಿನ.
ಓಕೆ, ಈ ವರ್ಷದಿಂದ ಆನ್ಲೈನ್ ಮಾಡ್ತಾರಾ ಮ್ಯಾಮ್?
ಹೌದು, ಅದಕ್ಕೆ ಸೊ ಆ ಪ್ರೋಗ್ರೆಸ್ಸಲ್ಲಿದೆ.
Okay ma'am, thank you so much.
ಎಸ್, ನೀವು ಕಾಲ್ ರೆಕಾರ್ಡನ್ನು ಕೇಳಿಸ್ಕೊಂಡಿದ್ರಿ ಅಂತ ಕೂಡ ಭಾವಿಸ್ತೀನಿ. ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು, ಮಾಹಿತಿಯನ್ನು ಪಡಿಬಹುದು. ಡಿಸ್ಕ್ರಿಪ್ಷನ್ನಲ್ಲಿ ಸಹಾಯವಾಣಿ ಸಂಖ್ಯೆಯನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಅದೇನೇ ಆಗಿದ್ರೂ ಕೂಡ ನಮಗಿರುವ ಅತ್ಯಂತ ಕನಿಷ್ಠ ಸಮಯದಲ್ಲಿ ನಾವು ಉತ್ತಮವಾದ ತಯಾರಿಯನ್ನು ಮಾಡಿ ಉತ್ತಮ ಅಂಕಗಳನ್ನು ಕರ್ನಾಟಕ ಟಿ ಇ ಟಿನಲ್ಲಿ ಪಡೆಯೋಣ. ಇದಕ್ಕೆ ಪೂರಕವಾಗಿ ಸರಣಿ ವಿಡಿಯೋಗಳನ್ನು ಖಂಡಿತವಾಗಿಯೂ ನಾನು ಕೂಡ ಯೂಟ್ಯೂಬ್ನಲ್ಲಿ ಆರಂಭ ಮಾಡ್ತೀನಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ಗಳನ್ನು ಕೂಡ ನಿಮಗೆ ಬೇರೆ ಬೇರೆ ಸೋರ್ಸ್ಗಳಿಂದ ಕಲೆಕ್ಟ್ ಮಾಡಿದ ನೋಟ್ಸ್ಗಳನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನಿರಂತರವಾಗಿ ಒದಗಿಸ್ತಾ ಇದ್ದೀವಿ. ಹಲವಾರು ಜನ ವಿದ್ಯಾರ್ಥಿಗಳು, ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನ ವಿದ್ಯಾರ್ಥಿಗಳು ಈಗಾಗಲೇ ತಗೊಂಡಿದ್ದಾರೆ. ಕನಿಷ್ಠ ಸೇವಾ ಶುಲ್ಕ ಐವತ್ತು ರೂಪಾಯಿಯನ್ನು ಪಾವತಿಸಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ಸಂಖ್ಯೆಗೆ ನೀವು ಕೂಡ T T two thousand twenty five ಅಂತ ಮೆಸೇಜ್ ಕಳಿಸೋದ್ರ ಮೂಲಕ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ನೋಟ್ಸ್ಗಳನ್ನ, ಕ್ವಶನ್ ಪೇಪರ್ಗಳನ್ನ ಕೂಡ ಪಡಿಬಹುದು ಅಂತ ಹೇಳ್ತಾ, ಸೊ ಆತ್ಮೀಯರೇ, ಯಾರೆಲ್ಲ ಬಿ ಎಡ್ನಲ್ಲಿ ಓದ್ತಾ ಇದ್ದೀರಿ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಅಲ್ಲಿ, ನೀವು ಕೂಡ ಅರ್ಹರಿರ್ತೀರಿ. ನೀವು ಕೂಡ ನಿಮ್ಮ ತಯಾರಿನ ಚುರುಕುಗೊಳಿಸಿ ಅಂತ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಅಧಿಕೃತ ಮಾಹಿತಿಗಳನ್ನ ನಿಮ್ಮ ಜೊತೆಗೆ ಶೀಘ್ರ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.